ನೋಡ್ರಿ, ಮನುಷ್ಯನಿಗೆ ಈ ವಚನಗಳು ಓದ್ಲಿಲ್ಲ ಅಂದ್ರ, ಪುರಾಣ ಓದ್ಲಿಲ್ಲ ಅಂದ್ರ, ಶರಣರ ಸಂಘ ಆಗ್ಲಿಲ್ಲ ಅಂದ್ರ, ಹಾಫೀಜ್ ಮೌಲಾನ ಸಂಘ ಆಗ್ಲಿಲ್ಲ ಅಂದ್ರ ಇದು ಅಜ್ಞಾನದ ಕೋಚ ಮುಚ್ಕೊಂಡ್ಬಿಡುತ್ತೆ ಸಂಸಾರ. ಅಜ್ಞಾನ ಕೋಚ ಮುಟ್ಬೋದು. ಅಜ್ಞಾನ ಕೋಚ ಅಂದ್ರೆ ಏನ್ರಿ? ನಾನು ನನ್ನಿಂದ ಅಹಂಕಾರ ಮುಚ್ಕೊಂಡ್ಬಿಡ್ತದೆ.
ಹಾಂ,
ಅದಕ್ಕೆ ಇದು ಖುರಾನ್ದು ಬಸವಣ್ಣವ್ರ ಮಾತಂದ್ರಿ, ನೂರ ಕೇಳಿದರೇನು, ನೂರ ಓದಿದರೇನು, ಆಸೆ ಹರಿಯದು ರೋಷ ಬಿಡದು, ಜನಕ್ಕಿರೋದು ಫಲವೇನಯ್ಯ, ಮಾತಿನಂತೆ ಮನವಿಲ್ಲದ ಜಾತಿ ಡಂಬುರ ನೋಡಿ ನಗು ನಮ್ಮ ಕೂಡಲ ಸಂಗಮ ದೇವ.
ಹೌದು ಹೌದು, ಎಂತ ಮಾತ್ರಿ.
ಆಸೆ ರೋಷ ಹರಿಬೇಕ್ರಿ ಅದನ್ನ.
ಹೌದು
ಆಸೆ ರೋಷ ಇಟ್ಕೊಂಡು ನಾವ್ ಎಲ್ಲರ ನಾವ್ ಚಂದ ಕಂಡು ಒಂದು ಬಂತಿ ಲಾಭ. ಹಾ, ಬಟ್ಟಿ ಚಲೋ ಹಾಕೊಂಡಿನಿ, ವಿಭೂತಿ ಹಚ್ಕೊಂಡಿನಿ, ಲಿಂಗಾದರ್ಶನ ಎಲ್ಲ ಮಾಡೀನಿ, ನನ್ನಲ್ಲಿ ಒಳಗ ಅಂತರಂಗದ ಜ್ಞಾನ ಹೊಂದಿಲ್ಲಲ್ಲ, ರೋಷ ಬಿಟ್ಟಿಲ್ಲ, ಸಿಟ್ಟು ಬಿಟ್ಟಿಲ್ಲ, ನಾನು ಅನ್ನೋದು ಬಿಟ್ಟಿಲ್ಲ, ಅಹಂಕಾರ ಬಿಟ್ಟಿಲ್ಲ, ನನ್ನಿಂದ ಆಗ್ಯದ, ನಾ ಮಾಡಿದ್ರ ಆಗ್ಯದ.
ಹೌದು ಹೌದು
ಹಾ, ಕಲ್ಯಾಣ ಮಂಟಪದೊಳಗ ಅಣ್ಣ ಬಸವಣ್ಣಗ ಕೊಂಡಿ ಮಿಂಚಣ್ಣ ಬರೀ ಕುರ್ಚಿ ಆಚೆಗಾಗಿ ಕ್ರಾಂತಿ ಆತು, ರಕ್ತಪಾತ ಆತು.
ಹೌದು
ಮನುಷ್ಯನಿಗೆ ಆಸೆ ರೋಷ ಎರಡೂ ಹೋಗ್ಬೇಕು ಅಲ್ರಿ.
ಹೌದು
ಮನಿ ಕೋಟಿ ರೂಪಾಯಿ ಅದ, ಮನಿ ಒಳಗೆ ಒಂದ್ ಲಕ್ಷ ರೂಪಾಯ್ದು ಟಿವಿ ಅದ, ನೋಡ್ಲಿಕ್ಕೆ ಕಣ್ಣಿಲ್ಲಲ್ಲ ಮನ್ಯಾಗ. ಲಕ್ಷ ರೂಪಾಯಿ ಟಿವಿ ಅದ, ಮನಿ ಕೋಟಿ ರೂಪಾಯಿ ಅದ, ನೋಡ್ಲಿಕ್ಕೆ ಕಣ್ಣಿಲ್ಲ. ಕಣ್ಣು ಮುಖ್ಯ, ಟಿವಿ ಮುಖ್ಯ. ಹಾ, ಗಂಡನ ಮೇಲೆ ಸ್ನೇಹ ಇಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತಿ, ಇದ್ದರೇನು ಹೋದರೇನು, ಉಡದಾವಿಗೆ ಉಣ್ಣದ ಕರು ಬಿಟ್ಟಂತೆ ಕೂಡಲ ಸಂಗಮ ದೇವ. ಅರಿವು ಅಂದ್ರೆ ಗಂಡ, ಮನಸ್ಸಂದ್ರೆ ಹೆಂಡತಿ. ಅರಿವು ಮತ್ತು ಮನಸ್ಸು ಎರಡು ಒಂದಾಗಬೇಕು. ಸತಿಯ ಭಕ್ತಿ ಒಂದ, ಸತಿಪತಿಯ ಭಕ್ತಿ ಒಂದು ಆದರೆ ಸ್ವಮೆಚ್ಚಿ ಹೌದು ಹೌದಿರ್ಬೇಕು. ನಮ್ಮ ಜೀವನ ಹೆಂಗ್ ನಡೆದಂತಂದ್ರ, ಎಂತ ಭಕ್ತಿ ನಡೆದಂತಂದ್ರ, ಆಡಿನ ಕೊಳ್ಳೊಳಗೆ ಎರಡು ಮರಿ ಅದಾವ, ಮರಿಗೆ ಹೊಟ್ಟೆಸ್ತದ, ಹೋಗಿ ಆ ಮಲಿಗೆ ಹಚ್ಚಿರದ ಹಾಲು ಬಿಡಂಗದ, ಅದು ಮರಿಯ ಕುಡಿಯ ಮರಿ ಕುಡಿಯಂಗದ. ನಮ್ಮ ಭಕ್ತಿ ಡಾಂಬಿಕ ಹಂಗದ. ಅದಕ್ಕೆ ಇದ್ದರೇನು ಹೋದರೇನಿಲ್ಲ. ಹಾ, ಭಕ್ತಿ ಭಾವ ಬೇಕಲ್ರಿ, ದಯಾ ಬೇಕಲ್ಲ, ಪ್ರೀತಿ ಬೇಕಲ್ಲ, ನಯ ವಿನಯ ಬೇಕಲ್ಲ. ಹಾ, ಬರೀಯಪ್ಪ ಅಣ್ಣ ಬಸವಣ್ಣವ್ರು ಬರುವಾಗ ಸಮಗಾರ ಹಳ್ಳಯ್ಯ ಯಪ್ಪ ಶರಣು ಅಂದ್ರೆ ಅಣ್ಣ ಬಸವಣ್ಣವರು ಶರಣರಿಗೆ ಶರಣು ಶಿವ ಶರಣು ಅಂತ ಹೇಳಿದ್ರು. ಆ ಮಾತನ್ನ ವಜ್ಜಾತ ತಲೆ ಮೇಲೆ ಯಾರು? ಸಮಗಾರ ಹಳ್ಳಯ್ಯಾಗ. ಸಮಗಾರ ಹಳ್ಳಯ್ಯ ಮನಿಗೆ ಹೋಗ್ತಾನ, ಮನಿಗೆ ಹೋಗಿ ಹೆಂಡತಿ ಕೇಳ್ತಾನ, ಹಿಂಗ ಅಪ್ಪ ಅಣ್ಣ ಬಸವಣ್ಣ ಬರಕತ್ತಿದ್ದ, ನಾನು ಯಪ್ಪ ಶರಣು ಅಂತಂದೆ. ಆ ಮಾತಿಗೆ ಅವರು ಶರಣಿಗೆ ಶರಣು ಶಿವ ಶರಣು ಅಂತರು. ನನ್ನ ಮತ್ತೆ ತಲೆ ಮೇಲೆ ಭಾರ ವಜ್ಜೆ ಆತು, ನಾ ಹ್ಯಾಂಗ ಇಳ್ಕೊಳ್ಳಿ ಇದನ್ನ? ನೋಡ್ರಿ, ಬರೇ ಶರಣು ಅಂದ್ರ ಎಂತ ಶಕ್ತಿ ಅದ. ಅದಕ್ಕ ಹೆಂಡ್ತಿ ಅಂತಾಳ, ಆ ಭಕ್ತಿ ಇಳಿಸೋಣ ನಾವು ಅದನ್ನ ಮಾತು ಹೆಂಗ? ಸತಿಪತಿ ಸ್ನಾನ ಮಾಡಿ ಮಡಿಯಿಂದ ಹೆಂಡ್ತಿ ಎಡತೊಡಿ, ಗಂಡ ಬಲತೊಡಿ, ರೆಂಪಿಗೆಯಿಂದ ತೊಡಿ ಕೊಯ್ಕೊಂಡ್ರು. ತೊಡಿ ಕೊಯ್ಕೊಂಡು ಪಾದರಕ್ಷೆ ಮಾಡಿದ್ರು ಅಣ್ಣ ಬಸವಣ್ಣ. ಇದೆಂತ ಭಕ್ತಿ? ಇದಕ್ಕೆ ಭಕ್ತಿ ಅಂತ ಕರೀತಾರ.
ಹ? ನಮ್ಮ ಭಕ್ತಿ ಭಾವ ನಮ್ಮಲ್ಲಿಲ್ಲ. ಅದಕ್ಕೆ ಮನುಷ್ಯನಿಗೆ ಏನ್ ಬೇಕ್ರಿ? ಆಸೆ, ರೋಷ, ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಎಲ್ಲವನ್ನು ಅಳಿರಿ. ಅಳದು ಶಾಂತಿ ಕಾಯ್ಕೊಡ್ರಪ್ಪ, ಪ್ರೀತಿ ಇಟ್ಕೊಡ್ರಪ್ಪ, ದಯಮಯ ಇಡ್ರಪ್ಪ. ಅದುವೇ ಭಾವ, ಅದುವೇ ಪೂಜೆ.
ಆಯ್ತು, ಇಲ್ಲಿಗೆ ಬಂದು ತಾವು ನಮ್ಗೆ ಬಂದು ಭೇಟಿಯಾಗಿದ್ದಕ್ಕೆ ಭಾಳ ಸಂತೋಷ ಅನಿಸ್ತು.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಯಾಕಂದ್ರೆ ಇಂಥ ಒಂದು ಕೆಟ್ಟ ಕಲಿಯುಗದಲ್ಲಿ ಜಾತಿ, ಮತ, ಧರ್ಮ, ಪಂಥ, ಭೇದ ಭಾವ್ಯಕ್ಕೆ ನಾ ಆ ಶ್ರೇಷ್ಠ ಮಂದಿ, ನಾ ಈ ಅಂತೇಳಿ ನಾವು ನಾ ಅವ, ನಾ ಹಿಂಗ, ನೀ ಹಿಂಗ ಅಂತಕ್ಕಂಥ ಇಂಥ ಒಂದು ದಿನಮಾನಗಳಲ್ಲಿ ಒಂದು ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಒಳ್ಳೆಯ ಒಂದು ಬಸವ ತತ್ವಗಳನ್ನು ಆಧಾರವಾಗಿಟ್ಟುಕೊಂಡು ಬಸವಣ್ಣವರ ವಚನಗಳನ್ನು ಪಠಣ ಮಾಡುವುದರ ಮೂಲಕ ನಮ್ಮ ಈಗಿನ ಪೀಳಿಗೆಗಳಿಗೆ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು, ನಾವೆಲ್ಲರೂ ಭಾವೈಕ್ಯತೆಯಿಂದ ಬಾಳಬೇಕು.
ಹಾ,
ನಮ್ಮಲ್ಲಿ ಜೇ ಜಾತಿ, ಮತ, ಪಂಥ, ಭೇದ ಭಾವೈಕ್ಯಗಳನ್ನು ಮರೆತು ನಾವೆಲ್ಲರೂ ಒಂದೇ ಅಂತಕ್ಕಂಥ ಮಾತನ್ನು ಹೇಳಿದವರು ಯಾರಾದರೂ ಇದ್ರ ನಮ್ಮ ಶರಣ ಸಂತ ಸೂಫಿ ಸಂತರಾಗಿರ್ತಕ್ಕಂಥ ಇಮಾಮುದ್ದೀನ್ ಒಡೆಕಲ್ ಅವರು ಬಹಳ ಅತ್ಯುತ್ತಮವಾಗಿ ಇಲ್ಲಿ ಸಂದರ್ಶನ ಕೊಟ್ಟಿದ್ದಾರೆ.
ಎಲ್ಲ ಅಳಿಬೇಕು ಅವನ್ನ ನೋಡಿ.
ಅವರಿಗೂ ಕೂಡ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತನಿಗೆ ಹಣೆ ಮಾಡಿದು ಜಗಜ್ಯೋತಿ ಶರಣ ಬಸವೇಶ್ವರ ಪಾದಾರವಿಂದಕ್ಕೆ ಪಣಮಟ್ಟು ಎನ್ನ ಹೃದಯ ಮಂದಿರ ಲಿಂಗೈಕ್ಯ ಪರಮ ಪೂಜ್ಯ ಶ್ರದ್ಧಾವಂತಪರನ್ನು ಸ್ಮರಿಸುತ್ತಾ, ಇವತ್ತಿನ ಸುಕ್ಷೇತ್ರ ಬಾಗೇವಾಡಿ ಪಟ್ಟಣದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮದ ಅಂಗವಾಗಿ ಈ ವೇದಿಕೆ ಮೇಲೆ ಆಸೀನಂಥ ಎಲ್ಲ ಪರಮ ಪೂಜ್ಯರನ್ನು ಮೊದಲು ಮಾಡಿಕೊಂಡು ಅವರ ಅಡಿದಾವರಿಯಲ್ಲಿ ಪುಣಮಟ್ಟು ಮತ್ತು ಮಾತೋಶ್ರೀ ತಾಯಂದಿಯವರಿಗೆ ಅವರು ಕೂಡ ಅರ್ಪಣೆ ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನಂಥ ಎಲ್ಲ ಅನುಭಾವಿ ಶರಣರನ್ನ, ಹಿರಿಯರನ್ನ, ಸಹೋದರಿಯರನ್ನ, ತಾಯಂದ್ರ ಅವರು ಕೂಡ ಅರ್ಪಣೆ ಸಲ್ಲಿಸುತ್ತಾ, ಇದು ಮಾನವ ಜನ್ಮ ಶ್ರೇಷ್ಠವಾದದ್ದು. ಕುರಾನ್ ಹೇಳ್ತಾ ಇದೆ, ಬಸವ ತತ್ವ ಹೇಳ್ತಾ ಇದೆ, ಸರ್ವಜ್ಞ ಹೇಳ್ತಾ ಇದ್ದಾನ. ಎಲ್ಲ ಪ್ರತಿಯೊಂದು ಗ್ರಂಥಗಳನ್ನು ನಾವು ಓದಿದ್ರೆ ಗೊತ್ತಾಗುತ್ತೆ ಹೊರತಾಗಿ ಅದು ನಿಮಗೆ ಗೊತ್ತಾಗೋದಿಲ್ಲ. ನಮ್ಮ ಕುರಾನ್ದೊಳಗೂ ಸಬ್ಸೆ ಅಲ್ಲಾ ತಾಲಾ ಮೊಹಬ್ಬತ್ ಚಾತಾ ಹೈ ಆದಮ್ ಅಲೇ ಸಲಾಂ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಶ್ರೇಷ್ಠವಾದಂಥ ಪ್ರಾಣಿ ಮಾನವ ಪ್ರಾಣಿ ಆದಮ್ ಅಲೇ ಸಲಾಂ. ಪರಮಾತ್ಮ ಯಾಕೆ ನಮ್ಮನ್ನು ಸಮೀಪ ತಗೊಂಡ? ಮನುಷ್ಯನಿಗೆ ಹೇಳುವಂಥ ಶಕ್ತಿ ಅದ, ಕೇಳುವಂಥ ಶಕ್ತಿ ಅದ, ಕೇಳಿ ನಡೆಯುವಂಥ ಶಕ್ತಿ ಅದ. ಅದಕ್ಕೆ ಇದು ಮಾನವ ಜನ್ಮ ಶ್ರೇಷ್ಠವಾದದ್ದದ. ನೋಡ್ರಿ, ದೇಶ ಪಲ್ಲಟವಾದರೇನು, ಭೂಮಿ ಒಂದೇ. ಹಳ್ಳ ಕೊಳ್ಳಗಳು ಪಲ್ಲಟವಾದ್ರೇನು, ಜಲ ಒಂದೇ.
ವೇಷಭೂಷಣ ಬದಲಾದ್ರೇನು, ಮಾನವ ಜನ್ಮ ಒಂದೇ. ಭಾಷೆಗಳು ಪಲ್ಲಟಾದ್ರ ಆದ್ರೇನು, ಅರ್ಥ ಒಂದೇ. ಇವತ್ತು ನಾನಾ ಥರದ ಭಾಷೆಯಲ್ಲಿ ಶರಣತತ್ವಗಳು ಅದಾವ, ನಾವು ಅದನ್ನ ಓದ್ಬೇಕಾಗ್ತ. ಅದಕ್ಕೆ ಬಸ್ ವಚನ ತವ ನಿಧಿ ಅಂತ ಕರೀತಾರೆ. ಮಾನವನಿಗೆ ಏನ್ ಬೇಕ್ರಿ? ವಚನ ತವ ನಿಧಿ. ಮನುಷ್ಯನಿಗೆ ಜೀವನದಲ್ಲಿ ಹೊಲ, ಮನಿ, ಬೆಳ್ಳಿ, ಬಂಗಾರ, ಸಂಪತ್ತು ಇದೆಲ್ಲ ಬೇಕು, ಬೇಡ ಅಂತಲ್ಲ. ಆದ್ರೆ ನಾವು ಅದನ್ನ ಇಲ್ಲೇ ಬಿಟ್ಟು ಹೋಗ್ತೀವಿ. ನಾವು ಹೋಗೋ ಮುಂದಾಗ ಮಾತ್ರ ನಮಗ ಜೊತೆ ಬರುವಂಥದ್ದು ಏನಪ್ಪಾ ಅಂದ್ರೆ ಧರ್ಮ. ಧರ್ಮದ ಬುದ್ಧಿ ಬೇಕು. ನೇಕ್ ನೇಕ ಕಾಮ್ ಮನುಷ್ಯನಿಗೆ ಏನ್ ಬೇಕ್ರಿ? ನೇಕ ಕಾಮ್, ಧರ್ಮದ ಬುದ್ಧಿ. ಧರ್ಮದ ಬುದ್ಧಿ ಅಂದ್ರೆ ಏನ್ರಿ? ಮನುಷ್ಯ ನಾವು ಯಾರೇ ಇರ್ಬೋದು, ಇವತ್ತು ಮುಸ್ಲಿಮ್ನಾಗ್ಬೋದು, ಹಿಂದೂ ಆಗ್ಬೋದು, ಕ್ರಿಸ್ತನಾಗಬಹುದು, ಕುಂಟನಾಗಬಹುದು, ಕುರುಡನಾಗಬಹುದು, ಯಾರೇ ಇರ್ಲಿ, ಇದು ಮಾನವ ಜನ್ಮಕ್ಕೆ ಏನಪ್ಪಾ ಅಂದ್ರೆ ಧರ್ಮ ಬೇಕಾಗ್ತದೆ. ಧರ್ಮ ಈ ಸೃಷ್ಟಿನೇ ಧರ್ಮದೊಳಗದ. ಈ ಮಾನವ ಜನ್ಮ ಪಂಚೇಂದ್ರಿಯಗಳಿಂದ ಹುಟ್ಟಿದ್ದದ್ದು. ಇದು ಐದು ವಸ್ತುಗಳಿಂದ ಹುಟ್ಟಿದಂತ ಮಾನವ ಜನ್ಮ ಇದು. ಐದು ವಸ್ತುಗಳೇನ್ರಿ? ತೇಜ, ಜಲ, ವಾಯು, ಆಕಾಶ, ಭೂಮಿ. ಪಂಚೇಂದ್ರಿಯ ಆದಂಥ ಶರೀರ. ಈ ಶರೀರದೊಳಗ ಅಕಸ್ಮಾತ್ ಒಂದಿಲ್ಲ ಅಂತಂದ್ರೆ ಇದು ಜೀವನ ಬಾಳಂಗಿಲ್ಲ. ನಮ್ಗೆ ಹೊರಂದೊಳಗೆ ಹೋದ ಐದು ವಸ್ತು. ತೇಜ ಅಂದ್ರೆ ಏನ್ರಿ? ಉಷ್ಣಾಂಶ, ಮೈ ಬೆಚ್ಚಗಿರ್ಬೇಕು. ಜಲ, ನೀರಿನ ಅಂಶ ಬೇಕು. ಎರಡು. ವಾಯು, ಉಸಿರಾಟ ಬೇಕು.
ಬಸವಣ್ಣ ಕಾಣಂಗಿಲ್ಲ.
ಆಕಾಶ, ಈ ನೋಡ್ರಿ ಬಯಲೊಳಗೆ ಬಯಲು ನಾವು ಅದೀವಿಲ್ಲ, ಐವತ್ತು ವರ್ಷ ನೂರು ವರ್ಷ ಬಾಳ್ತೀವಿ ನಾವು. ನಮ್ಗೇನಾದ್ರು ಬೇರೆದವ ಗಿಡಕ್ಕೆ ಬೇರೆದಂಗ ಇಲ್ಲ. ಪರಮಾತ್ಮ ನಮ್ಮನ್ನ ನೂರು ವರ್ಷ ನಾವು ಬಾಳ್ತೀವಪ್ಪ ಅಂತಂದ್ರೆ ನಮಗೆ ಆಕಾಶ ಹೆಂಗ್ ಇಟ್ಟಾನ್ರಿ? ಎಲ್ಲಾ ರೀತಿಯಿಂದ ಹೆಚ್ಚು ಮಾಡಿಟ್ಟಾನ. ಮನುಷ್ಯನಿಗೆ ಮತ್ತೇನ್ ಬೇಕ್ರಿ? ನಾಲ್ಕದು. ಇನ್ನೊಂದ್ ಏನ್ ಬೇಕು? ಆಹಾರ. ಮನುಷ್ಯನಿಗೆ ಆಹಾರ ಇದ್ರೆ ಬದುಕ್ತದೆ ಮನುಷ್ಯ. ಇದು ಅನ್ನಮಯ ಶರೀರ ಅದ, ಆಹಾರ ಇಲ್ಲ ಅಂದ್ರೆ ಬದುಕಂಗಿಲ್ಲ. ಹಂಗ ಐದು ವಸ್ತುಗಳು ಈ ನಿಸರ್ಗಕ್ಕೆ ಹೊಂದ್ಕೊಂಡ ಮಾಡಿದ್ದದ. ಅಂದಾಗ ಭೂಮಿ ಜಗತ್ತು ಮಾಡಿದಂತ ಈ ಸೃಷ್ಟಿ ಧರ್ಮದೊಳಗ ಐತಪ್ಪ ಅಂತಂದಾಗ ಈ ಮಾನವ ಯಾಕೆ ಧರ್ಮದೊಳಗೆ ಇರಬಾರ್ದು? ನೇಕ್ ಕಾಮ್ ಕರ್ನಾ ಹೈ ಇನ್ಸಾನ್ ದುನಿಯಾ ಮೇ ಪೈದಾವ, ನೇಕ್ ಕಾಮ್ ಕರೋ. ಏನ್ ಮಾಡ್ರಿ? ಒಳ್ಳೆದ್ದನ್ನ ಬಯಸ್ರಿ, ಒಳ್ಳೆದ್ದನ್ನ ಮಾಡ್ರಿ. ಅದಕ್ಕ ದಯಾ ಅನ್ನುವಂತ ಧರ್ಮ ಅಂದ್ರೆ ಏನ್ರ? ಮನುಷ್ಯನಿಗೆ ದಯ ಬೇಕು. ದಯವಿಲ್ಲದ ಧರ್ಮದಾವುದಯ್ಯ. ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವ ಅಂತ ಹೇಳಿ. ನಾವು ಯಾರಿದ್ರೇನು, ನಾವು ಅವ್ರದರ ಇವ್ರದರ, ಮೇಲ್ಮಟ್ಟ ಕೆಳಮಟ್ಟ ಇದು ಬೇಕಾಗಿಲ್ಲ. ಇದು ಮಾನವ ಜನ್ಮ ಶ್ರೇಷ್ಠವಾದದ್ದು.